ವೆಲ್ಕಮ್ ಟು ದೊಬೈಲ್ ಟೆಕ್ ಇನ್ ಸೋಷಲ್ಸ್ ಅವರ್ ಮೋರ್ ಇನ್ಫರ್ಮೇಷನ್ ಮೊಬೈಲ್ ಟೆಕ್ ಇನ್ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ಮತ್ತು ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ತಮ್ಮ ಸ್ನೇಹಿತರೊಂದಿಗೆ ಮತ್ತು ಫ್ಯಾಮಿಲಿಯೊಂದಿಗೆ ಹಂಚಿಕೊಳ್ಳಿ ಧನ್ಯವಾದಗಳು ಇನ್ ಕನ್ನಡದ ಎಲ್ಲ ವೀಕ್ಷಕರಿಗೂ ಸ್ವಾಗತ ಹಾಗೆ ಜನವರಿ ನಾಲ್ಕು ಲೂಯಿ ಬ್ರೈಲ್ ಡೇ ಇವತ್ತು ಲೂಯಿ ಬ್ರೈಲ್ ಅವರು ಜನಿಸಿದ ದಿನ ಸೊ ನಾನು ಇವತ್ತು ತೋರ್ಸಕ್ ಹೋಗ್ತಿರುವಂತಹ ಟುಟೋರಿಯಲ್ ಏನಂದ್ರೆ ಪಿನ್ ಆ್ಯಪ್ ಬಗ್ಗೆ ಪಿನ್ ಆ್ಯಪ್ ಅಂದರೆ ಸಾರಿ ಫ್ರೆಂಡ್ಸ್ ನಿಮ್ಮ ಫೋನಲ್ಲಿ ಎಲ್ಲ ಫೋನ್ಗಳಲ್ಲೂ ಇರುತ್ತೆ ಅದು ಏನಂದರೆ ಅಪ್ ಫೋ ಅಪ್ಲಿಕೇಶನ್ನ ಲಾಕ್ ಮಾಡಿಬಿಟ್ಟಾಗ ನಿಮ್ಮ ಯಾರಾದರೂ ಬೇರೆಯವ್ರಿಗೆ ಫೋನ್ ಕೊಡ್ತೀರಾ ನೀವು ಫೋನ್ ಕೊಟ್ಟಾಗ ನೀವು ಯಾವುದನ್ನು ಸೀಕ್ರೆಟಾಗಿ ಇಟ್ಟಿರ್ತಾರಲ್ಲ ಯಾವುದು ಅಪ್ಲಿಕೇಶನ್ ಆಗಲಿ ಮೆಸೇಜ್ ಆಗಲಿ ಏನೇ ಯೂಟ್ಯೂಬಲ್ಲಿ ವೀಡಿಯೋ ಆಗಲಿ ಆ ಸೀಕ್ರೆಟಾಗಿ ಇಟ್ಟಿರುವಂಥ ವೀಡಿಯೋನ ಪ್ಲೇ ಆಗಬಾರ್ದು ಅವ್ರ ಮುಂದೆ ಬ್ಲಾಕ್ ಆಗಿರಬೇಕು ಹಾಗಿದ್ರೆ ನಾವು ಏನು ಮಾಡಬೇಕು ಅಂತ ಇವತ್ತು ನಾನು ಬರೋಣ ಅದಕ್ಕಿಂತ ಮುಂಚಿತವಾಗಿ ನಾನು ಸೆಟ್ಟಿಂಗ್ ಓಪನ್ ಮಾಡ್ತೀನಿ ಎಲ್ಲ ಫೋನಲ್ಲೂ ಇರುತ್ತೆ ಅದು ಬಾಯ್ ಸೊ ಲೂಯಿ ಬ್ರೈಲ್ಡೇ ಅವರು ಇವತ್ತು ದಿನ ಲೂಯಿ ಬ್ರೊಯ್ಲ್ಸ್ ರೂಯಿ ಲೂಯಿ ಅವರು ಇಲ್ದಲ್ಲೇ ಹೋಗಿದ್ರೆ ಬ್ರೈಲ್ ಕಂಡು ಹಿಡಿದಲೇ ಹೋಗಿದ್ರೆ ನಾವು ಅಂಧಕಾರದ ಕತ್ಲಲ್ಲಿ ಮುಳುಗಿರ್ಬೇಕಿತ್ತು ಅವರು ಮನ್ಸು ಮಾಡಿ ಒಂದು ಅಧ್ಯಯನ ಮಾಡಿ ನಮ್ಮ ಕಷ್ಟನ ಅರ್ಥ ಮಾಡಿಕೊಂಡು ಇಷ್ಟೆಲ್ಲ ಮಾಡಿ ನಮಗೆ ಒಂದು ಬ್ರೈಲ್ ಕಂಡು ಹಿಡಿದ್ರು ಅದ್ರ ದಿವಸದಿಂದ ನಾವು ಓದೋಕೆ ಶುರು ಮಾಡಿದ್ವಿ ಓದಿದ್ರಿಂದ ಪ್ರಪಂಚದ ಜ್ಞಾನ ಗೊತ್ತಾಯಿತು ಜ್ಞಾನದಿಂದ ಇಷ್ಟೆಲ್ಲ ಮಾಡ್ತಾಯಿದ್ದೀವಿ ಇದೀವಿ ನೋಡಿ ನಾನಿವಾಗ ಜಾಸ್ತಿ ಮಾತಾಡ್ದೇನೆ ವೀಡಿಯೋ ಶುರು ಮಾಡ್ತೀನಿ ಸ್ಯಾಮ್ಸಂಗಲ್ಲಿ ಅದು ಎಲ್ಲಿ ಸಿಗುತ್ತೆ ಅಂದರೆ ಸೆಕ್ಯೂರಿಟಿ ಆ್ಯಂಡ್ ಬಯೋಮೆಟ್ರಿಕ್ಸ್ ಅಲ್ಲಿ ಸಿಗುತ್ತೆ ನಿಮ್ಮೆಲ್ಲ ಫೋನ್ಗಳಲ್ಲೂ ಇರುತ್ತೆ ಸೆಟ್ಟಿಂಗಲ್ಲಿ ಇಲ್ಲ ಸರ್ಚಲ್ಲಿ ಪಿನ್ ಆ್ಯಪ್ ಅಂತ ಸರ್ಚ್ ಮಾಡಿ ಸಿಗುತ್ತೆ ಸೆಟ್ಟಿಂಗ್ ಸರ್ಚಲ್ಲಿ ತೋರಿಸ್ತೀನಿ ಸರ್ಚ್

connected to modes and root sounds and Notificate, display battery but paper theme home script block script security and privacy biometrics permission manager not idralide security biometric permission manager in family search, search, search suggest, suggest block script account cloud device app update, to updates Additional security settings. More milk, click mark. Biometrics, more security settings. More security settings. इदराल, इदराल, इदराल click more secure. App, more secure app, install a no install Idral Tumba, by the Password on switch. Device accredit. User certificate installed. Clear certificate advanced. Trust agent pin app. Pin app, in app, in app ಪಿನ್ ಆಪ್ ಆನ್ ಈ ಆಪ್ ಆನ್ ಮಾಡ್ಕೋಬೇಕಾಗುತ್ತೆ ನೀವು ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ ನಾನು ಇದೆ ಆಗಿದೆ ಮುಂದೆ ಡಿಸ್ಕ್ರಿಪ್ಷನ್ ಏನಿದೆ ಅಂತ ನೋಡಿ ಈ ಹೇಳ್ತಾ ಈಗ 3. Tap Tap the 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 button or if using gestures swipe up from bottom of screen 4. icon above app select ಇದೇನು ಹೇಳ್ತಾ ಇದೆ ಅಂದರೆ ಪಿನ್ಆ್ಯಪ್ನ ಆನ್ ಮಾಡಿಕೊಂಡು ನಿಮ್ಮ ರೀಸೆಂಟ್ ಬಟನ್ ಸ್ಯಾಮ್ಸಂಗಲ್ಲಿ ರೀಸೆಂಟ್ ಇದೆ ಬೇರೆ ಫೋನ್ಗಳಲ್ಲಿ ಓವರ್ ವ್ಯೂ ಬಟನ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ ನಾನು ಯಾವ್ದಾರ ಒಂದು ಪರ್ಟಿಕ್ಯುಲರ್ ಆಗಿ ಅಪ್ಲಿಕೇಶನ್ನ ಲಾಕ್ ಮಾಡಬೇಕು ನೋಡ್ತೀನಿ ಹೆಂಗ್ ಲಾಕ್ ಮಾಡೋದು ಅಂತ ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದೀನಿ ಬೋರ್ಡ್ ಆಪ್ಷನ್ ಮ್ಯಾಚ್ ಆಪ್ಷನ್ ಆಪ್ಷನ್ಸ್ ಟೀತ್ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಗೆ ಅಡ್ವಾನ್ಸ್ ಆಪ್ಷನ್ ಮೇಲೆ ಇಥಿ ಆಗ್ ಇದ್ರ ನೆಕ್ಸ್ಟ್ ಸೈಪ್ ಮಾಡ್ತೀನಿ ಎಲ್ಲ Oh, ah, no, the go no, advanced or there. options, no, no, no advanced will click on YouTube advanced options ETM. advanced YouTube advanced options ETI, ETI, advanced options? Click Martin, elements ETS. ETI. app info, app info, app info open no, no, and split script open and lock this app, this lock this app. lock this this app. ನೀವು ಲಾಕ್ ದಿಸ್ ಇದು ಲಾಕ್ ಮಾಡಿದ್ರೆ ನಿಮಗೆ ಅಪ್ಲಿಕೇಶನ್ ಅಥವಾ ನೋಟಿಫಿಕೇಶನ್ ತೋರಿಸುತ್ತೆ ಅದು ಅದು ಫಿಂಗರ್ ಎಲ್ರಿಗೂ ಗೊತ್ತಾಗುತ್ತೆ ಮಾಡಿಬಿಟ್ರೆ ಒಂಥರ ಹೈಡ್ ಆದಂಗೆ ನೀವು ಅನ್ನ ಹೈಡ್ ಮಾಡ್ಕೋಬೇಕಂದ್ರೆ ಸ್ವೈಪ್ ಅಪ್ ಲಾಂಗ್ ಪ್ರೆಸ್ ಮಾಡಿ ಹೈಡ್ ಅನ್ನ ಹೈಡ್ ಮಾಡ್ಕೋಬಹುದು ಅಂತ ಅಲ್ಲಿ ತೋರಿಸಿದೆ ಪಿನ್ ಮೇಲೆ ಕ್ಲಿಕ್ ಮಾಡ್ತೀನಿ

General emoji slash emotic home Accessibility Back Reasons Back Oh. Okay. eat sampling rate Audio Optimization Video stop Martin man no? in loading ಸ್ನೇಹಿತರೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ ಹಾಗಾದರೆ ಮತ್ತೆ ಏಕೆ ತರ ಮಾಡುತ್ತೀರಾ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೆ ಲೈಕ್ ಮಾಡಿ ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ